ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ ಬಹುದೊಡ್ಡ ಕುತೂಹಲ ಕೆರಳಿಸಿದ್ದು ಅಂದರೆ ಸಿದ್ದರಾಮಯ್ಯನವರ ಮೂಡಾ ಪ್ರಕರಣ. ಈಗಾಗಲೇ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ ರಾಜ್ಯಪಾಲರು. ಇದರಿಂದ ರಾಜ್ಯ ರಾಜಕೀಯದಲ್ಲಿ ರಾಜಕಾರಣದ ಕೆಸರೆರಚಾಟ ಚಾಲುವಾಗಿದೆ. ಕಾಂಗ್ರೆಸ್ಸು, ಬಿ ಜೆ ಪಿ ಈ ಪ್ರಾಸಿಕ್ಯೂಷನ್ ಅನುಮತಿಯಿಂದ ಬಹಳಷ್ಟು ಆ, ಯುದ್ಧಕ್ಕೆ ನಿಂತ್ಕೊಂಡಿದ್ದಾವೆ, ಬೀದಿಗಿಳಿದು ರಂಪ ಮಾಡ್ತಾ ಇದ್ದಾವೆ. ಬಹುತೇಕ ಸೋಮವಾರ, ಅಂದರೆ ನಾಳೆ, ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಬೀದಿಗಿಳಿತಾ ಇದ್ದಾವೆ. ಅವರ ವಿರುದ್ಧ ಇವ್ರ ಪ್ರತಿಭಟನೆ, ಇವರ ವಿರುದ್ಧ ಅವ್ರ ಪ್ರತಿಭಟನೆ. ರಾಜ್ಯಪಾಲರನ್ನ ಕೈಗೊಂಬೆ ಮಾಡಿಕೊಂಡಿದೆ ಅಂತ ಇವರು ರಾಜೀನಾಮೆ ಕೊಡುವಂತ ಬಿಜೆಪಿ ಅವರು ನಾಳೆ ಪ್ರತಿಭಟನೆ. ಸೊ ಇವತ್ತು ಈ ನಾನು ಮ- ಹೇಳೋದು ಏನು ಚರ್ಚೆ ಅಂದರೆ, ಬಹುದೊಡ್ಡ ಒಂದು ಚರ್ಚೆ ಅಂದರೆ, ಅಂದು ಯಡಿಯೂರಪ್ಪ, ಇಂದು ಸಿದ್ದರಾಮಯ್ಯ ಅಂತ. ಇದು ಹದಿಮೂರು ವರ್ಷದ ಹಿಂದಿನ ಕತೆ ಸ್ವಲ್ಪ ನೆನಪು ಮಾಡಿಕೊಂಡ್ರೆ, ಎರಡ್ ಸಾವಿರದ ಹನ್ನೊಂದು ಜನವರಿ, ಅವತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ವಿರೋಧ ಪಕ್ಷ ಕಾಂಗ್ರೆಸ್ ಇತ್ತು, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಅಲ್ಲಿ ಆ, ವಿರೋಧ ಪಕ್ಷ ಇತ್ತು. ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ರಾಜ್ಯಪಾಲರಿದ್ರು ಹಂಸರಾಜ್ ಭಾರದ್ವಾಜ್. ಇವತ್ತು ಬಿಜೆಪಿಯ ರಾಜ್ಯಪಾಲರು, ಅಂದ್ರೆ ಕೇಂದ್ರದ ಬಿಜೆಪಿಯಿಂದ ನೇಮಕಗೊಂಡವ್ರು, ಬಿಜೆಪಿ ಅಂತಾರೆ ಅವ್ರಿಗೆ, ರಾಜ್ಯಪಾಲರು ಥಾವರ್ ಚಂದ್ ಗೆಹ್ಲೋಟ್. ಈಗ ಏನ್ ಚರ್ಚೆ ಅಂದ್ರೆ, ಅವತ್ತೇನು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ರು ಯಡಿಯೂರಪ್ಪನವರ ವಿರುದ್ಧ, ಯಾರು? ಹಂಸರಾಜ್ ಭಾರದ್ವಾಜ್. ಅದೇ ಅವತ್ತು ಇದೇ ಕಾಂಗ್ರೆಸ್ ಏನು ಹೇಳಿತ್ತು ಅಂದ್ರೆ, ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಕೊಡ್ಲಿಕ್ಕೆ, ಅನುಮತಿ ಕೊಡ್ಲಿಕ್ಕೆ ಸಂಪೂರ್ಣ ಅಧಿಕಾರ ಇದೆ ಅಂತ ಅವತ್ತು ಹೇಳಿತ್ತು. ಇವತ್ತು ರಾಜಭವನ ರಾಜಕಾರಣದ ಕೇಂದ್ರ ಆಗಿದೆ, ರಾಜ್ಯಪಾಲರ ಕೈಗೊಂಬೆ ಆಗಿದೆ ಅಂತ ಹೇಳ್ತಿದ್ದಾರೆ. ಅವತ್ತು ಬಿಜೆಪಿ ಅವರು ಇದನ್ನ ಹೇಳಿದ್ರು, ಕಾಂಗ್ರೆಸ್ ಆ, ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಹಂಸರಾಜ್ ಭಾರದ್ವಾಜ್ ಅಂತ. ಏನ್ ಪ್ರಕರಣ ಅಂದ್ರೆ, ಡಿ ನೋಟಿಫಿಕೇಶನ್ ಪ್ರಕರಣದಲ್ಲಿ ಅವತ್ತು ಹಂಸರಾಜ್ ಭಾರದ್ವಾಜ್ ರಾಜ್ಯಪಾಲರು ಯಡಿಯೂರಪ್ಪನವರ ವಿರುದ್ಧ ತನಿಖೆಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ರು ಎರಡ್ ಸಾವಿರದ ಹನ್ನೊಂದು ಜನವರಿ. ಅವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು ಹಂಸರಾಜ್ ಭಾರದ್ವಾಜ್, ಎಚ್ ಆರ್ ಭಾರದ್ವಾಜ್ ಅಂತ ಹೇಳ್ತಾರೆ. ಆಮೇಲೆ ಯಾವ ಪ್ರಕರಣ ಅಂದ್ರೆ ಡಿ ನೋಟಿಫಿಕೇಶನ್.
ಇವತ್ತು ಹದಿಮೂರು ವರ್ಷದ ನಂತರ ಎರಡ್ ಸಾವಿರದ ನಾ ಇಪ್ಪತ್ನಾಲ್ಕು ಆಗಸ್ಟ್ ಈಗ ಥಾವರ್ ಚಂದ್ ಗೆಹ್ಲೋಟ್ ಅವರು ಸಿ ಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಕಾರಣ ಏನು ಅಂದ್ರೆ ಮೂಡಾ ಪ್ರಕರಣ, ಮೂಡಾ ಹಗರಣ, ಮೈಸೂರು ಹಗರಣ, ಸೈಟ್ ಹದಿನಾಲ್ಕು ಸೈಟ್ ತಗೊಂಡಿದ್ದಾರೆ ಅಂತೇನು ಇದೆ ಇದೆಯಲ್ಲ ಆರೋಪ. ಸೊ ಆ ಹಗರಣಕ್ಕೆ ತನಿಖೆಗೆ ಸಂಬಂಧಪಟ್ಟಂತೆ, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರಾಸಿಕ್ಯೂಷನ್ ಹೊರಡಿಸಿದ್ದಾರೆ, ಅಂದ್ರೆ ಅನುಮತಿ ಕೊಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಭಯಂಕರ ಕೆಂಡಾಮಂಡಲಾಗಿದ್ದಾರೆ. ಏನ್ ಹೇಳಿದ್ರು ಸಿದ್ದರಾಮಯ್ಯನವರು ಅಂದ್ರೆ, ನಾ ರಾಜೀನಾಮೆ ಕೊಡಲ್ಲ, ಬೇಕಾದ್ರೆ ಥಾವರ್ ಚಂದ್ ಗೆಹ್ಲೋಟ್ ಅಂದ್ರೆ ರಾಜ್ಯಪಾಲರೇ ರಾಜೀನಾಮೆ ಕೊಡ್ಲಿ, ನನ್ನ ಮೇಲೆ ಯಾವ ಆರೋಪ ಇಲ್ಲ, ಸುಮ್ಮನೆ ಇವರು ರಾಜಕಾರಣ ಮಾಡೋದಕ್ಕೆ, ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ತೆಗಿಲಿಕ್ಕೆ, ಜನಪರ ಆಡಳಿತವನ್ನ ತಡಿಲಿಕ್ಕೆ, ಬಡವರ ಪರವಾಗಿ ನಾವು ಆಡಳಿತ ಕೊಟ್ಟಿದ್ದೇವೆ, ಅದನ್ನು ಸಹಿಸಕ್ ಆಗ್ತಾ ಇಲ್ಲ, ಗ್ಯಾರಂಟಿಗಳನ್ನ ಲೈಕ್ ಮಾಡ್ತಾ ಇದ್ದಾರೆ ಜನ, ಅದು ಇವರಿಗೆ ಬಹಳಷ್ಟು ಕಣ್ ಕೆಂಪಾಗಿದೆ. ಬಿಜೆಪಿ ಸರ್ಕಾರ ಏನಾದರೂ ಮಾಡಿ ಎಲ್ಲಿ ಬಿಜೆಪಿಯೇತರ ಸರ್ಕಾರ ಇದಾವೋ ಅವುಗಳನ್ನ ತೆಗೆಯುವಂತ ಹುನ್ನಾರ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ರಾಜ್ಯಪಾಲರ ಮೂಲಕ, ರಾಜ್ಯಭವನ ಮೂಲಕ ಇವತ್ತು ಆರೋಪ ಮಾಡ್ತಾ ಇದೆ. ಏನ್ ಹೇಳಿದ್ರು ಸಿದ್ದರಾಮಯ್ಯನವರು ಮಾಧ್ಯಮದವರ ಎದುರಿಗೆ ಏನ್ ಹೇಳಿದ್ರು ಅದು ನಿಮ್ಗೆ ಕೇಳಿಸ್ತೇನೆ ನೋಡಿ.
ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದ್ರ ಜೊತೆಗೆ, ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನಾವು ಇದರ ವಿರುದ್ಧ, ಯಾಕಂದ್ರೆ ಇದು ಅವ್ರು ತಗೊಂಡಿರ್ತಕ್ಕಂಥ ನಿರ್ಣಯ, ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು, ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಅದರಿಂದ ನಾವು ಕೋರ್ಟ್ನಲ್ಲಿ ಇದನ್ನ ಪ್ರಶ್ನೆ ಮಾಡಿ ನಾವು ಲೀಗಲ್ ಪ್ಯಾಟರ್ನ್ ಮಾಡ್ತೇವೆ. High command is with me, the entire cabinet is with me, the government is with me, all M L S are with me. ಕಾನೂನು ಹೋರಾಟ ಮಾಡ್ತೀವಿ. You have taken a decision to fight this illegal conspiracy. The, it is a big conspiracy hatched out by the B J P and J D S and also Government of India, and they have utilized the Governor's office.
See, th- there is no question.
Yeah, why, why, and what, and what, what for I should resign? Tell me, why I should resign? See, according to me, the governor has to resign because he, he acted like a puppet in the hands of the government of India. ಅವರು ಬಿ ಜೆ ಪಿಯವರು ಜೆ ಡಿ ಎಸ್ನವರು ರಾಜಕೀಯವಾಗಿ ಮಾಡಿ ಅಂತಾರೆ, ಇವರು ಆಕ್ಟ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡ್ತಾರೆ.
ಸರ್, ನಲವತ್ತು ವರ್ಷದ ಸರ್ ಸರ್ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಸರ್ಕಾರನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯ
ಯಾಕೆ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ನಾವು ಬಡವ್ರ ಪರವಾಗಿದ್ದೀವಿ ಅಂತ, ಕಾಂಗ್ರೆಸ್ ಪಾರ್ಟಿ ಬಡವ್ರ ಪರವಾಗಿದೆ ಅಂತೇಳಿ.
ಅಲ್ಲಲ್ಲ, ಸರ್ಕಾರನ ಟಾರ್ಗೆಟ್ ಮಾಡ್ತಾ ಇರೋದ, ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ?
ಯಾಕಂತಂದ್ರೆ ಸಿದ್ದರಾಮಯ್ಯನ ಕಂಡ್ರೆ ಬಿ ಕೇಂದ್ರ ಸರ್ಕಾರಕ್ಕೆ, ಬಿ ಜೆ ಪಿಯವರಿಗೆ, ಜೆ ಡಿ ಎಸ್ನವರಿಗೆ ಭಯ.
Sir, are you going to challenge, are you going to challenge the uh, sanction of prosecution on the basis of this letter sent by the central government?
See, we are going to challenge the sanction given by the governor. ರಾಜಕೀಯ ಬೀದಿಗಿಳಿದು ಹೋರಾಟ ಮಾಡ್ತೀವಿ.
ಕೇಳಿದ್ರಲ್ಲ, ನಾನು ರಾಜೀನಾಮೆ ಕೊಡಲ್ಲ, ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ, ರಾಜ್ಯಪಾಲರೇ ಬೇಕಾದ್ರೆ ರಾಜೀನಾಮೆ ಕೊಡಿ, ಹಾಗೆ ಹೀಗೆ ಎಲ್ಲ ಹೇಳಿದ್ರು. ನಾನು ಮೂಡ ಪ್ರಕರಣದಲ್ಲಿ ನಂದು ಯಾವುದೇ ಹಗರಣ ಇಲ್ಲ, ರಾಜಕೀಯಕ್ಕೋಸ್ಕರ ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ, ಹಾಗೆ ಹಿಂಗೆ. ಈ ನನಗೆ ಎಲ್ಲರೂ ಏನೋ ಸಚಿವರು ಸಾಥಿದ್ದಾರೆ, ಸಚಿವ ಸಂಪುಟ ಸಾಥಿದೆ, ಶಾಸಕರು ಸಾಥಿದ್ದಾರೆ, ಹೈಕಮಾಂಡ್ ಸಾಥಿದೆ ಅಂತೆಲ್ಲ ಹೇಳಿದ್ರು. ಇದೇ ಮಾತನ್ನ ಎರಡ್ ಸಾವಿರ ಹನ್ನೊಂದರಲ್ಲಿ ಯಡಿಯೂರಪ್ಪನವರು ಹೇಳಿದ್ರು. ಹೈಕಮಾಂಡ್ ನನ್ನ ಪರವಾಗಿದೆ, ಶಾಸಕರು ನನ್ನ ಪರವಾಗಿದ್ದಾರೆ, ಸಚಿವರೆಲ್ಲ ನನ್ನ ಪರವಾಗಿದ್ದಾರೆ, ಕರ್ನಾಟಕ ಜನ ನನ್ನ ಪರವಾಗಿದ್ದಾರೆ, ನಾನು ಜನಪರ ಆಡಳಿತ ಕೊಡ್ತಿದ್ದೇನೆ, ನನ್ನಿಂದ ರಾಜೀನಾಮೆ ಕೊಡಕ್ಕಾಗುವುದಿಲ್ಲ, ರಾಜೀನಾಮೆ ಯಾರು ಪಡೀಲಿಕ್ಕೆ ಸಾಧ್ಯ ಇಲ್ಲ, ಹಂಗೆ ಹಿಂಗೆ ಹೇಳಿ ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟು ಎರಡು ತಿಂಗಳ ಅವಧಿಯಲ್ಲಿ ಎರಡು ಜೈಲಿಗೆ ಹೋದ್ರು. ಅವತ್ತಿನ ಪ್ರಕರಣಕ್ಕೂ ಇವತ್ತಿನ ಪ್ರಕರಣಕ್ಕೂ ಅಂದು ಇಂದು ನಾವು ವ್ಯತ್ಯಾಸವನ್ನು ಗಮನಿಸಿದ್ರ, ಹೋಲಿಕೆಯನ್ನು ಗಮನಿಸಿದಾಗ ಸೇಮ್ ಬೋಟ್, ಒಂದೇ ಅದೇ ಹಡಗ, ಆ ಹಡಗದಲ್ಲಿ ಇಬ್ಬರು ಇದ್ದಾರೆ. ಆದ್ರೆ ಯಡಿಯೂರಪ್ಪನವ್ರಿಗೆ ಆದ ಪರಿಸ್ಥಿತಿ ಸಿದ್ದರಾಮಯ್ಯನವ್ರಿಗೆ ಆಗತ್ತಾ? ರಾಜೀನಾಮೆ ಕೊಡ್ತಾರಾ? ಜೈಲಿಗೆ ಹೋಗ್ತಾರಾ? ಇದು ಈಗ ಬಹಳ ಕುತೂಹಲ ಕೆರಳಿಸಿದೆ. ಅವರು ಕೂಡ ಯಡಿಯೂರಪ್ಪನವರು ಕೋರ್ಟಿಗೆ ಹೋದ್ರು, ಹೈಕೋರ್ಟ್ಗೆ ಹೋದ್ರು, ರಾಜ್ಯಪಾಲರ ಆದೇಶದ ವಿರುದ್ಧ ಅದನ್ನು ರದ್ದುಗೊಳಿಸಬೇಕು ಅಂದ್ರು. ಆದ್ರೆ ಆತ ಆಗ್ಲಿಲ್ಲ, ಕೊನೆಗೆ ರಾಜೀನಾಮೆನೇ ಕೊಟ್ಟರು. ಇವರು ಕೂಡ ಕಾನೂನು ನಾನು ಹೋರಾಟ ಮಾಡ್ತೇನೆ, ರಾಜ್ಯಪಾಲರ ಆದೇಶದ ವಿರುದ್ಧ ನಾನು ಕೋರ್ಟ್ ಕೋರ್ಟ್ ಮೊರೆ ಹೋಗ್ತೇನೆ, ಅವರ ಆದೇಶ ಪ್ರಾಸಿಕ್ಯೂಷನ್ ಅನುಮತಿ ರದ್ದುಪಡಿಸಬೇಕಂತ ಕೇಳ್ತೇವೆ, ಹಂಗೆ ಹಿಂಗೆ ಹೇಳ್ತಿದ್ದಾರೆ. ಇದೆಲ್ಲ ಆಗತ್ತಾ? ಇವೆಲ್ಲ ಕುತೂಹಲದ ಪ್ರಶ್ನೆ ಈಗ ಕಾಡ್ತಾ ಇದೆ. ಇಡೀ ರಾಜ್ಯ ರಾಜಕಾರಣದಲ್ಲಿ ಬಹುದೊಡ್ಡ ಚರ್ಚೆ ಇದೆ ಇವತ್ತು ಸಿದ್ದರಾಮಯ್ಯನವರು ಮತ್ತೆ ಪ್ರಾಸಿಕ್ಯೂಷನ್ ಅನುಮತಿ. ಇನ್ನು ಇಡೀ ಭಾರತ ದೇಶದ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು, ಆಡಳಿತ, ರಾಜಕಾರಣ ಕರ್ನಾಟಕದತ್ತ ನೋಡ್ತಾ ಇದೆ. ಏನಾಗತ್ತೆ? ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ? ಮತ್ತೆ ಅದ್ರ ಜೊತೆಗೆ ಈಗ ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ದಲಿತ ಮುಖ್ಯಮಂತ್ರಿ ಮಾಡಬೇಕು, ಹರಿಜನ ಗಿರಿಜನಕ್ಕೆ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳನ್ನು ಮಾಡಬೇಕು, ಜಿ ಪರಮೇಶ್ವರ್ ಪರಮೇಶ್ವರ್ ಮುಖ್ಯಮಂತ್ರಿ ಆಗ್ತಾರೆ, ಡಿ ಕೆ ಶಿವಕುಮಾರ್ ಅವ್ರದ್ದು ಕೂಡ ಪ್ರಕರಣಗಳಿದಾವೆ, ಅವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹೈಕಮಾಂಡ್ ಉಲ್ಟಾ ಹೊಡೆದಿದೆ. ಯಾಕಂದ್ರೆ ಯಾವುದೇ ಒಂದು ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಹೊರಡಿಸಿದ ಮೇಲೆ, ಅನುಮತಿ ಕೊಟ್ಟ ಮೇಲೆ ತನಿಖೆ ಆಗ್ಬೇಕಾದ್ರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗತ್ತೆ. ನಾನು ಪ್ರಾಂಜಲವಾಗಿದ್ದೀನಿ, ಪ್ರಾಮಾಣಿಕವಾಗಿದ್ದೀನಿ, ನಾನು ಯಾವುದೇ ಪ್ರಕರಣದಲ್ಲಿಲ್ಲ, ಭ್ರಷ್ಟರಹಿತ ಆಡಳಿತವನ್ನು ಕೊಡ್ತಾ ಇದ್ದೀನಿ, ಭ್ರಷ್ಟರಹಿತ ಆಡಳಿತ ನಡೆಸ್ತಾ ಇದ್ದೀನಿ, ನಾ ಭ್ರಷ್ಟರಹಿತವಾಗಿದ್ದೀನಿ, ನಾನು ಹಸ್ತ ಶುದ್ಧ ಇದ್ದೀನಿ, ಶುದ್ಧ ಹಸ್ತ ಇದ್ದೀನಿ ಅನ್ನೋದನ್ನು ತೋರಿಸ್ಬೇಕು ಅಂದ್ರೆ ರಾಜೀನಾಮೆ ಕೊಡಬೇಕಾಗತ್ತೆ ಅನಿವಾರ್ಯ. ಇಲ್ಲ ಅಂದ್ರೆ ಇವರೇ ಮುಖ್ಯಸ್ಥರಿರ್ತಾರೆ, ತನಿಖೆ ಹೇಗಾಗತ್ತೆ? ಇದು ಇವತ್ತು ರಾಜಕಾರಣದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಆದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಅಷ್ಟು ಸರಳ ಅಲ್ಲ, ನಾನು ರಾಜೀನಾಮೆ ಕೇಳಕ್ಕೆ ಸಾಧ್ಯನೇ ಇಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಬಿಜೆಪಿ ಅವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಬೆನ್ ಬಿದ್ದಿದ್ದಾರೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿ ವಿರುದ್ಧ ರಾಜ್ಯಾದ್ಯಂತ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾ ಇದ್ದಾರೆ. ಕೇಂದ್ರದ ಈ ನೀತಿಯನ್ನ ಖಂಡಿಸ್ತಾ ಇದ್ದಾರೆ. ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಎಲ್ಲಾ ಗುಮಾನಿಗಳು, ಎಲ್ಲಾ ಅನುಮಾನಗಳು, ಅದರ ಜೊತೆ ಕುತೂಹಲಗಳು. ಈಗ ಒಟ್ಟಾರೆ ರಾಜ್ಯ ರಾಜಕಾರಣ ಸಿದ್ದರಾಮಯ್ಯನವರ ನಡೆ ಮೇಲೆ ಬಹಳಷ್ಟು ಕುತೂಹಲ ಕೆರಳಿಸಿದೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.